ಎಲ್ಲ ಪತ್ರಕರ್ತ ಬಂಧುಗಳೇ ಈ ದಿನ ಈಗಾಗಲೇ ಶಾಸಕರು ಹೇಳ್ದಂಗೆ ಎಲ್ಲ ಶಾಲೆಗಳಿಗೂ ಕೂಡ ಹೋಗಿ ಮತ ಭೇಟೆಯಾಗಿದೆ ಮತಯಾಚನೆ ಮಾಡ್ಕೊಂಡು ಬಂದಿದ್ದಾರೆ ನಿಜವಾಗಲೂ ಕೂಡ ನಾನು ಇಡೀ ಮೂವತ್ತಾರು ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಇವತ್ತು ಚುನಾವಣೆ ಪ್ರಕ್ರಿಯೆ ಮುಗಿತಾ ಇದೆ ಏನು ಚು ಚುನಾವಣೆ ಮತ ಕೇಳುವಂಥದ್ದು ಆದರೆ ನಮ್ಮ ಮುಳುಬಾಗಿಲಿನ ಶಾಸಕರ ರೀತಿಯಲ್ಲಿ ಯಾರೂ ಕೂಡ ಎಲ್ಲ ಶಾಲೆಗಳಿಗೂ ಭೇಟಿ ಕೇಳಿ ಭೇಟಿ ನೀಡಿ ಅವ್ರನ್ನ ಖುದ್ದಾಗಿ ಭೇಟಿಯಾಗಿ ಅವರ ಸಮಸ್ಯೆಗಳು ತಿಳ್ಕೊಂಡು ಮೊದಲನೇದಾಗಿ ಶಾಲೆ ಬಗ್ಗೆ ಏನಿದೆ ಕುಂದುಕೊರತೆಗಳನ್ನು ತಿಳ್ಕೊಂಡು ಜೊತೆಗೆ ರಿಸಲ್ಟ್ ಬಗ್ಗೆ ಕೇಳಿ ತದನಂತರ ಮತ ಮತಯಾಚನೆ ಮಾಡಿದರು ಎಲ್ಲರೂ ಕೂಡ ಪೂರ್ಣವಾಗಿ ಬ ಎಲ್ಲರೂ ಕೂಡ ಹೇಳಿದ್ರು ಇಲ್ಲ ತಾವು ಬಂದಿದ್ದೀರಾ ತಮ್ಮನ್ನು ನೋಡಿ ನಾವು ಮತ ಕೊಡ್ತೀವಿ ಮೊದಲಿಂದ ಕೂಡ ಏನು ಕೊಟ್ಟಿದ್ವಿ ಆದರೆ ಇವಾಗ ವಿಶೇಷವಾಗಿ ತಾವೇ ನಮ್ಮ ಶಾಲೆಗೆ ಬಂದಿರತಕ್ಕಂಥದ್ದು ಭಾಳ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ನಿಜವಾಗಲೂ ಕೂಡ ಶಾಸಕರು ಒಂದು ರೀತಿಯಲ್ಲಿ ಇವತ್ತು ಏನು ಚುನಾವಣೆಗೆ ಪ್ರವಾಸ ಮಾಡಿದಂಥ ರೀತಿ ನೋಡಿದ್ರೆ ನಿಜವಾಗ್ಲೂ ಎಲ್ಲ ಶಾಲೆಯಲ್ಲೂ ಕೂಡ ಭಾಳ ಖುಷಿ ಪಟ್ಟಿದ್ದಾರೆ ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಅಧ್ಯಾಪಕರು ಮತ್ತು ಟೀಚರ್ಸ್ ಕೂಡ ನಮಗೆ ಇಷ್ಟು ಸಲೀಸಾಗಿ ನಮ್ಮನ್ನು ಖುದ್ದು ಕೂಡಿಸ್ಕೊಂಡು ಎಲ್ಲ ಕುಲಂಕುಷವಾಗಿ ಮಾತಾಡೋದಂಥ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ ಅಂತ ಖುಷಿಯಾಗಿದೆ ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಕೂಡ ಒಳ್ಳೆ ಗೈಡ್ ಮಾಡಿ ಇವತ್ತು ನಾನು ನೋಡಿದಂಥ ಇದು ಅಂತ ಏನಂತಂದರೆ ಹತ್ತನೇ ತರಗತಿ ವಿಶ್ ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ಕರೆದು ನೀವು ಇವತ್ತಿಂದ ನೀವು ಒಂದು ನಿಶ ನಿಶ್ಚಯ ಮಾಡಿ ಮನೆಯಲ್ಲಿ ನಿಮ್ಮ ತಾಯಿ ತಂದೆಗೆ ಹೇಳಿ ಮನೆ ಕೆಲಸ ಏನೂ ಹೇಳಬೇಡಿ ನಮಗೆ ಓದೋದೊಂದೇ ಮುಖ್ಯ ಎರಡನೇದಾಗಿ ಟಿ ವಿ ನೋಡಬೇಡಿ ಮೊಬೈಲ್ ಇಟ್ಕೋಬೇಡಿ ಅಂತಕ್ಕಂಥ ಮಾತನ್ನು ಒಳ್ಳೆ ಸಜೆಷನ್ ಕೊಟ್ಟು ಇವತ್ತು ಮಗ್ ಮಕ್ಕಳ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನ ಅವರು ತೋರಿಸ್ಕೊಟ್ಟಿದ್ದಾರೆ ಯಾಕೆಂತಂದರೆ ವಿದ್ಯೆ ಇದ್ರೆ ಮುಂದೆ ಅವರು ಎಲ್ಲಿ ಬೇಕಾದರೂ ಕೂಡ ಬದುಕಬಹುದು ಅಂತಕ್ಕಂಥ ಯೋಚನೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಟರ್ನಿಂಗ್ ಪಾಯಿಂಟ್ ಎಸ್ ಎಲ್ ಸಿ ಅದರಿಂದ ಈ ಎಸ್ ಎಲ್ ಸಿಯಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತೊಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರಿಗೆ ತಾಲೂಕಿನ ಜನತೆ ಪರವಾಗಿ ಹಾಗೂ ನಮ್ಮ ಎಲ್ಲರ ಸ್ನೇಹಿತರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ನಾಳೆ ನಾಳಿದ್ದು ಕೂಡ ಅವರೆಲ್ಲರೂ ಕೂಡ ಫೋನ್ ಮುಖಾಂತರ ಯಾರಾದ್ರೂ ಖುದ್ದಾಗಿ ಇವತ್ತು ಕೆಲವು ರಜಾ ಹಾಕಿದ್ದು ಅಥವಾ ಇನ್ನು ಬೇರೆ ಕೆಲಸಕ್ಕೆ ಹೋಗಿದ್ದಂಥ ಟೀಚರ್ಸ್ನ ಫೋನ್ ಮುಖಾಂತರ ಎಲ್ಲರನ್ನೂ ಕೂಡ ಭೇಟಿ ಮಾಡ ಇದು ಬ ಫೋನಲ್ಲಿ ಮಾತಾಡ್ತಾರೆ ಸೋಮವಾರ ಕೂಡ ಏನು ಮತ ಮತಗಟ್ಟೆ ಇದೆ ಮತಗಟ್ಟೆ ಹತ್ರ ಇದ್ದು ಇನ್ನೊಂದ್ಸತಿ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂಥದ್ದು ಆಗ್ತದೆ ಅಂತಕ್ಕಂಥ ಮಾತನ್ನು ಅವ್ರ ಪರವಾಗಿ ನಾನು ಹೇಳ್ತಾ ಎಲ್ರಿಗೂ ಕೂಡ ತಮಗೆ ಕೂಡ ಬೆಳಗಿಂದ ನೀವು ಕೂಡ ನಮ್ಮ ಜೊತೆ ನಿರಂತರವಾಗಿ ಜೊತೆಯಲ್ಲಿದ್ದಿರಿ ಮಾಧ್ಯಮದ ಮಿತ್ರರು ನಿಮಗೂ ಕೂಡ ಧನ್ಯವಾದಗಳು ತಿಳಿಸ್ತೀನಿ ವಿಶೇಷವಾಗಿ ಎಲ್ಲರ ಹೆಸರು ಹೇಳೋದು ಬೇಡ ಅಂತ ಯಾಕಂದರೆ ಇಲ್ಲಿ ಮೂವತ್ತ್ ನಲ್ವತ್ತು ಜನ ಇದ್ವಿ ಯಾರ ಹೆಸರು ಹೇಳೋದು ಬೇಡ ಶಾಸಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ತಿಳಿಸ್ತೇನೆ